ಫ್ರೆಂಡ್ಸ್, ನಾನು Lingaraj from Needs of Public. ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಿರದೇ ಇರೋ ಒಂದು mobile feature ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ.
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ.
ಗೆಳೆಯರೇ, ಈ mobile ಜಮಾನದಲ್ಲಿ ನೀವು mobile ಕೊಳ್ಳಬೇಕಾದರೆ ಎಲ್ಲ ಸೌಲಭ್ಯಗಳನ್ನು ನೋಡುತ್ತೀರಾ. ಆದರೆ ನಿಮಗೆ ಗೊತ್ತಿರದೇ ಇರೋ ಒಂದು ಫೀಚರ್ ಇದೆ, ಅದೇನು ಅಂತೀರಾ? ಬನ್ನಿ ನೋಡೋಣ. ನೀವೇನಾದರೂ mobile ಪರ್ಚೇಸ್ ಮಾಡಬೇಕು ಅಂದರೆ ಆ ಮೊಬೈಲ್ನ ಸ್ಕ್ರೀನ್ನಿಂದ ಹಿಡಿದು ಬ್ಯಾಟ್ರಿವರೆಗಿನ ಎಲ್ಲ ಫೀಚರ್ಗಳನ್ನು ಎಚ್ಚರಿಕೆಯಿಂದ ನೋಡಿ. ಆ ಮೊಬೈಲ್ನ ಸ್ಕ್ರೀನ್ ಸೈಜ್ ಎಷ್ಟಿದೆ, ರ್ಯಾಮ್ ಕೆಪಾಸಿಟಿ ಎಷ್ಟಿದೆ, ಪ್ರೊಸೆಸರ್ ಯಾವುದು, ಕ್ಯಾಮ್ರಾ ಸಾಮರ್ಥ್ಯ ಎಷ್ಟಿದೆ ಮತ್ತು ಸ್ಟೋರೇಜ್ ಎಷ್ಟಿದೆ, ಆ mobile 4G support ಮಾಡುತ್ತೋ ಇಲ್ವೋ ಮತ್ತು ಆ ಮೊಬೈಲಲ್ಲಿ ಲೇಟೆಸ್ಟ್ ಆಪರೇಟಿಂಗ್ ಸಿಸ್ಟಮ್ ಇದೆಯೋ ಇಲ್ವೋ ಎಂಬ ಈ ಮಾಹಿತಿಯ ಜೊತೆಗೆ ನೀವು ಇನ್ನೊಂದು ಫ್ಯೂಚರ್ನ ನೋಡಬೇಕಾಗುತ್ತೆ. ಗೆಳೆಯರೇ, ನಿಮ್ಮ ಸ್ಮಾರ್ಟ್ಫೋನ್ನ ಕೆಳಭಾಗದಲ್ಲಿ ಅಥವಾ ಹೆಡ್ಫೋನ್ ಜಾಕ್ ಪಕ್ಕದಲ್ಲಿ ಒಂದು ಸಣ್ಣ ರಂಧ್ರ ಇರುತ್ತೆ. ಈ ಹೋಲ್ ಏನಕ್ಕಾಗಿ ನಮ್ಮ ಸ್ಮಾರ್ಟ್ಫೋನಲ್ಲಿದೆ ಅಂತ ನಿಮಗೆ ಹಲವಾರು ಬಾರಿ ಅನುಮಾನ ಕಾಡಿರಬಹುದು. ಇದು noise cancellation ಮೈಕ್ ಅಂತ. ನಮ್ಮ ಫೋನ್ ಕೆಳಭಾಗದಲ್ಲಿ ಸ್ಪೀಕರ್ ಪಕ್ಕದಲ್ಲಿ ಒಂದು ಮೈಕ್ ಇರುತ್ತೆ. ಈ ಮೈಕ್ನ ಸಹಾಯದಿಂದ ಆ ಕಡೆಯಿಂದ ಮಾತನಾಡುವ ವ್ಯಕ್ತಿಗೆ ನಮ್ಮ ಮಾತು ಕೇಳಿಸುತ್ತೆ. ಕೆಲವು ಸಲ ಶಬ್ದ ಹೆಚ್ಚಾಗಿರುವ ಪ್ರದೇಶಗಳಲ್ಲಿ, ಅಂದರೆ ಟ್ರಾಫಿಕ್ನಲ್ಲಿ, ಮಾರ್ಕೆಟ್ನಲ್ಲಿ, ಥಿಯೇಟರ್ನಲ್ಲಿ ಇರುವಾಗ ಸಹ ಕರೆ ಮಾಡಿ ಮಾತನಾಡಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಮಾತನಾಡುವ ಮಾತುಗಳು ಆ ಕಡೆಯ ವ್ಯಕ್ತಿಗೆ ಸರಿಯಾಗಿ ಕೇಳಿಸಲ್ಲ. ಅಂತಹ ಸಂದರ್ಭದಲ್ಲಿ ಈ noise cancellation ಮೈಕ್ ನಮ್ಮ ಸುತ್ತಲೂ ಇರುವ ಶಬ್ದಗಳು ಆ ಕಡೆ ವ್ಯಕ್ತಿಗೆ ಕೇಳಿಸದಂತೆ ಈ ಮೈಕ್ ತಡೆಯುತ್ತದೆ. ಹಾಗಾಗಿ ಆ ಕಡೆ ವ್ಯಕ್ತಿಗೆ ನಮ್ಮ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತೆ ಮತ್ತು ನಮ್ಮ ಧ್ವನಿ ಆ ವ್ಯಕ್ತಿಗೆ ಸುಲಭವಾಗಿ ಕೇಳಿಸುತ್ತೆ ಮತ್ತು ಯಾವುದೇ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಈ noise cancellation ಮೈಕ್ ಕೆಲವು ಮೊಬೈಲ್ಗಳಲ್ಲಿ ಕೆಳಗಡೆ ಇದ್ದರೆ ಕೆಲವು ಮೊಬೈಲ್ಗಳಲ್ಲಿ ಮೇಲ್ಭಾಗದಲ್ಲಿರುತ್ತೆ, ಕೆಲವು ಮೊಬೈಲ್ಗಳಲ್ಲಿ ಕ್ಯಾಮ್ರಾ ಪಕ್ಕದಲ್ಲಿ ಇರುತ್ತೆ. ಸೊ ನೀವು ಫೋನಲ್ಲಿ ಮಾತನಾಡುವಾಗ ಇದಕ್ಕೆ ಅಡ್ಡಲಾಗಿ ಹಿಡಿಯದೆ ಮಾತನಾಡಿ, ನಿಮ್ಮ ಧ್ವನಿ ಆ ಕಡೆ ವ್ಯಕ್ತಿಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ಸ್ನೇಹಿತರೆ, ಈ ಮಾಹಿತಿಯನ್ನ ನಿಮ್ಮ ಎಲ್ಲಾ ಫ್ರೆಂಡ್ಸ್ಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.